ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್‌ಸಿಬಿ ತಂಡಕ್ಕೆ, ಆರ್‌ಸಿಬಿ ಫ್ಯಾನ್ಸ್ಗಳಿಗೆ ಶೈನ್ watson ಅವರು ಕ್ಷಮೆ ಕೇಳಿದ್ದಾರೆ ಅಂತ ಹೇಳಬೇಕು ಗುರು. ಹೀಗೆ ಅಂತ ಗುರು ಶೈನ್ watson ಕ್ಷಮೆ ಕೇಳಿದ್ದಾರೆ, ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಶೈನ್ watson IPL ಕೂಡ ಆಡ್ತಾರೆ ಅಂತ ಹೇಳ್ಬೇಕು. ಆದರೆ ರಿಟೈರ್ಮೆಂಟ್ ಆಯಿತು ಅಂತ ಹೇಳ್ಬೇಕು. ಆದರೆ ಶೈನ್ watson ಅವರು ಆರ್‌ಸಿಬಿ ಪರವಾಗಿ ಕೂಡ ಆಡಿದ್ದಾರೆ ಅಂತ ಹೇಳ್ಬೇಕು. 2016ರಲ್ಲಿ ಅವರು ಆರ್‌ಸಿಬಿ ಪರವಾಗಿ ಆಡಿದ್ರು ಅಂತ ಹೇಳ್ಬೇಕು. ಆರ್‌ಸಿಬಿ ತಂಡ 2016ರಲ್ಲಿ ಫೈನಲ್ ಕೂಡ ಹೋಯ್ತು ಹೈದರಾಬಾದ್ ವಿರುದ್ಧ ಅಂತ ಹೇಳ್ಬೇಕು. ಹೈದರಾಬಾದ್ ವಿರುದ್ಧ ಫೈನಲ್ ಸೋಲ್ತು ಅಂತ ಹೇಳ್ಬೇಕು. ಅದಕ್ಕೆ ಪ್ರಮುಖ ಕಾರಣ ಶೈನ್ watson ಅವರು ಅಂತ ಎಲ್ಲರೂ ಕೂಡ ಗೊತ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಆವತ್ತ ದುಬಾರಿ ಆದಂಥ ಆಟಗಾರ ಶೈನ್ watson ಅಂತ ಹೇಳ್ಬೇಕು. 60 ರನ್ ಕೊಡ್ತಿರೋ ಅಂತ ಹೇಳ್ಬೇಕು. ಅದು ಅವ್ರಿಗೆ ಇನ್ನೂ ಗಿಲ್ಟ್ ಕಾಡ್ತದೆ ಅಂತ ಹೇಳ್ಬೇಕು. ನನ್ನಿಂದ ಫೈನಲ್ ಸೋಲ್ತು ಆರ್‌ಸಿಬಿ ತಂಡ, ಇಲ್ಲಾಂದ್ರೆ ಯಾವತ್ತೂ ಕೂಡ ಕಪ್ ಗೆಲ್ಬೋದಿತ್ತು ಆರ್‌ಸಿಬಿ ತಂಡ. 2016ರಲ್ಲಿ ಕಪ್ ಗೆಲ್ಲೋದು. ಐಪಿಎಲ್ನಲ್ಲಿ ಫಸ್ಟ್ ಟ್ರೋಫಿ ತಗೊಂಡ್ರು ಆರ್‌ಸಿಬಿ ತಂಡ. ಆದರೆ ಫೈನಲ್ ನಾನು ದುಬಾರಿ ಆದೆ ಅಂತ ಹೇಳ್ಬೇಕು. ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಹೊಡ್ತಾ ತಿಂದೆ ಲಾಸ್ಟಲ್ಲಿ, ಅದು ತುಂಬಾನೇ ಬೇಜಾರಾಯಿತು ಅಂತ ಹೇಳ್ಬೇಕು. ಮತ್ತು ನಾನು ಬ್ಯಾಟಿಂಗಲ್ಲೂ ಕೂಡ ರನ್ ಮಾಡಲ್ಲ ಮ್ಯಾಚ್. ಆರ್‌ಸಿಬಿ ತಂಡ ಆರಾಮಾಗಿ ಗೆಲ್ಲೋ ಪಂದ್ಯ ಅಂತ ಹೇಳ್ಬೇಕು ಅದು. ಆದ್ರೆ ನಾವು ಮ್ಯಾಚ್ ಗೆಲ್ಲಿಲ್ಲ ಫೈನಲ್, ನನ್ನಿಂದ ಸೋಲ್ತದ್ದು ತುಂಬಾನೇ ಗಿಲ್ಟ್ ಆಗ್ತಿದೆ. ಇನ್ನೂ ಕೂಡ ಆರ್‌ಸಿಬಿ ತಂಡ ಕಪ್ ಗೆದ್ದಿಲ್ಲ ಅಂತ ಸುಮಾರು ಜನ ಟೀಕೆ ಮಾಡ್ತಾರೆ ಅಂತ ಹೇಳ್ಬೇಕು. ಆದರೆ 2016ರಲ್ಲಿ ಆರ್‌ಸಿಬಿ ತಂಡಕ್ಕೆ ಗೆಲ್ಲೋ ಎಲ್ಲ ಅರ್ಹತೆ ಇತ್ತು ಅಂತ ಹೇಳ್ಬೇಕು. ನನ್ನಿಂದ ಮ್ಯಾಚ್ ತುಂಬಾನೇ ಬೇಜಾರಾಗ್ತಿದೆ, ನನಗೆ ಕ್ಷಮೆ ಕೇಳ್ತಾರೆ ಆರ್‌ಸಿಬಿ ಅಭಿಮಾನಿಗಳು ಮತ್ತು ಆರ್‌ಸಿಬಿ ಟೀಮ್ ಅಂತ ಅವ್ರು ಅವಾಗಿನ ಕೂಡ ಕೇಳ್ತಾರೆ ಅಂತ ಹೇಳ್ಬೇಕು. ರೈಲು ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನು ಪ್ರಯೋಜನ ಅಂತ ಹೇಳ್ಬೇಕು. ಅದು ಒಂದು ಲಕ್ಕು ಅನ್ಲಕ್ ಅಂತ ಹೇಳ್ಬೇಕು. ಅವತ್ತು ಇದ್ದಂತ ನಾನು ಕೂಡ ನೋಡಿದೆ ಅದು ಮ್ಯಾಚ್ ಅಂದರೆ ಸ್ಕೋರ್ ಬೋರ್ಡ್ ನೋಡಿದೆ. ಅಲ್ಲಿದ್ದಂಥ ಆಟಗಾರರಲ್ಲಿ ಶೈನ್ watson ಅವರು ಅತಿ ದುಬಾರಿ ಆದ ಅಂತ ಹೇಳ್ಬೇಕು. 61 ರನ್ ಹೊಡ್ಸ್ಕೊಂಡಿದ್ರು ಅಂತ ಹೇಳ್ಬೇಕು. ನಾನಾಗ ಆರ್‌ಸಿಬಿನೂ ಐಪಿಎಲ್ ಹುಚ್ಚೈತೆ ಅಂತ ಹೇಳ್ಬೇಕು. ನಾನು ಐಪಿಎಲ್ ನೋಡೋ ಶುರು ಹಚ್ಕೊಂಡಿದ್ದೆ 2020ರಿಂದ ಅಂತ ಹೇಳ್ಬೇಕು, ಕೊರೋನಾದಿಂದ. ಆಗ ಒಟ್ಟು ನಾನು ತೆಗೆದು ನೋಡಿದೆ, ಶೈನ್ watson ಅವರು ಸಿಕ್ಕಾಪಟ್ಟೆ ದುಬಾರಿ ಆದ ಅಂತ ಹೇಳ್ಬೇಕು. ಮತ್ತು ರನ್ನು ಕೂಡ ಹೊಡೆದಿಲ್ಲ ಅವರು ಅಂತ ಹೇಳ್ಬೇಕು. ಫೈನಲಲ್ಲಿ ಗೆಲ್ಲಪ್ಪಂದ್ರೆ ಆರ್‌ಸಿಬಿ ಸೋಲ್ತು ಅಂತ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಎಲ್ಲ ಕೂಡ ಇಲ್ಲಷ್ಟು ನೋಡಿರ್ತಾರೆ ಅಂತ ಹೇಳ್ಬೇಕು. ಅದನ್ನ ಕ್ಷಮೆ ಕೇಳಿದಾರೆ ಅಂತ ಹೇಳ್ಬೇಕು ಶೈನ್ watson ಅವರವರು. ನನ್ನಿಂದ ಐಪಿಎಲ್ ಟ್ರೋಫಿ ಸೋತಿದೆ ಆರ್‌ಸಿಬಿ ತಂಡ, ಹೋಗಿ ಎಲ್ಲ ಅರ್ಹತೆ ಇತ್ತು. 2016ರಲ್ಲಿ ಕಪ್ ಗೆಲ್ಲೋದು ಎಲ್ಲ ಅರ್ಹತೆ ಇತ್ತು. ಇದು ತುಂಬ ಬೇಜಾರಾಗ್ತಿದೆ ಅಂತ ಶೈನ್ watson ಅವರು ಹೇಳಿದ್ದಾರೆ ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್‌ಸಿಬಿ ಗುರು. ಈ ಸಲ ಡೌಟ್ ಆರ್‌ಸಿಬಿ ಕಪ್ ಪಡೆಯೋದು, ಮುಂದಿನ ಸಲ ಕಪ್ ನಮ್ಮದೇ ಗುರು, ನೋ ಡೌಟ್ ಅಂತ ಹೇಳ್ತಾ ಟಾಟಾ.